75 ವರ್ಷದಿಂದ ದಲಿತ ಓಟ್ ತಕೊಂಡು ಇವರು ಸರ್ಕಾರ ಮಾಡ್ತಾ ಇರೋದು. ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, 75 ವರ್ಷದಿಂದ ಓಟ್ ಹಾಕಿರೋರು ಯಾರು ಇವ್ರಿಗೆ? ಸಿದ್ದರಾಮಯ್ಯನವ್ರು ಬಂದು ಓಟ್ ಹಾಕಿಸ್ತಾ ಇರೋದು 10 ವರ್ಷದಿಂದ ಈಚೆಗೆ. 75 ವರ್ಷ ಓಟ್ ಹಾಕಿರೋರು ಯಾರು ಕಾಂಗ್ರೆಸ್ಗೆ? ಯಾರಿಗೆ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು? ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಖರ್ಗೆ ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರಕ್ಕೆ ತಂದ್ರು, ಮುಖ್ಯಮಂತ್ರಿ ಮಾಡಿದ್ರ? ತಡೀರಿ, ನಮ್ ಪಕ್ಷಕ್ಕೆ ಓಟೆ ಹಾಕಿಲ್ಲ ದಲಿತರು, ಓಟ್ ಹಾಕ್ಬಿಟ್ಟು ಆಮೇಲೆ ಕೇಳ್ತೀವಿ. ನಾನು ತಡ್ರಿ ತಡ್ರಿ, ಡಿಬೇಟ್ ಮಾಡ್ಬೇಡಿ ಒಂದ್ ನಿಮಿಷ ಪ್ಲೀಸ್, ಡಿಬೇಟ್ ಮಾಡ್ಬೇಡಿ, ಇದನ್ನ ಕ್ಲಿಯರ್ ಮಾಡ್ತೀನಿ. ಖರ್ಗೆ ಅವರು ಅಧಿಕಾರಕ್ಕೆ ತಂದ್ರು, ಅವರನ್ನು ಹೊರಗಡೆ ಕೂರ್ಸಿದ್ರು. ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಸೋಲಿಸ್ಬಿಟ್ಟು ಹೊರಗಡೆ ಕೂರ್ಸಿದ್ರು, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ರು. ಇದು ಯಾಕೆ ಗೊತ್ತಾ ಬ್ರದರ್? ಯಾಕೆ ನಮ್ ಲೀಡರ್ಸ್ ನ ಇಗ್ನೋರ್ ಮಾಡ್ತಾ ಇದ್ದಾರೆ, ರಿಜೆಕ್ಟ್ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಖರ್ಗೆ ಇದ್ರೇನು, ಪರಮೇಶ್ವರ್ ಇದ್ರೇನು, ದಲಿತರು ಕಾಂಗ್ರೆಸ್ ಓಟ್ ಹಾಕ್ತಾರೆ. ನಾವು ಎಲ್ಲಿವರೆಗೆ ದಲಿತರು ಯಾವುದೇ ಪಕ್ಷಕ್ಕಾಗ್ಲಿ ವೋಟ್ ಬ್ಯಾಂಕ್ ಆಗಿ ATM card ನ ಅವ್ರ ಕೈ ಕೊಟ್ಬಿಡ್ತಾರೋ ಅಲ್ಲಿವರೆಗೆ ನಮ್ಮನ್ನು ಶೋಷಣೆ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಹಂಗ್ ನೋಡಿದ್ರೆ ಪೂರ್ಣ ಪ್ರಮಾಣದಲ್ಲಿ ದಲಿತರ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬಂದಿಲ್ಲ. ಆದ್ರೂ ಕೂಡ ಸನ್ಮಾನ್ಯ ಗೋವಿಂದ ಕಾರಜೋಳ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದೀವಿ. ಮುಖ್ಯಮಂತ್ರಿ ಮಾಡುವಂತಹ ಶಕ್ತಿ ಬಂದ್ರೆ ಖಂಡಿತ ಮಾಡ್ತಾ ಇದ್ದೀವಿ, ಅದ್ರಲ್ಲಿ ಸಂಶಯನೇ ಬೇಡ. Thank you.